Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನಗೆ ಒಂದು ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದಂದು ಕಳಸ ಸ್ಥಾಪಿಸುವ ಪದ್ಧತಿ ಇಲ್ಲದವರು ಯಾವ ರೀತಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಕೆಲವರು ಒಂದು ಸೂತಕವಿದೆ ಅಂದರೆ ಒಂದು ಯಾರಾದ್ರು ಮನೆ ತೀರ್ಕೊಂಡ್ರೆ ಒಂದು ವರ್ಷದ ತನಕ ಅವರು ಕಳಸ ಇಡುವ ಹಾಗೆ ಬಿಡುವುದಿಲ್ಲ. ಅಂಥವರು 3 ತಿಂಗಳಾಗಿದ ನಂತರ ಸರಳವಾಗಿಯೇ ಫೋಟೋವನ್ನು ಇಟ್ಟು ನೀವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ಬೋದು ಸರಳವಾಗಿಯೇ. ಅದು ಯಾವ ರೀತಿ ಮಾಡಬೇಕಂತ ತಿಳಿಸ್ಕೊಡ್ತಾ ಇದ್ದೇನೆ. ಈ ಸಲ ನಾವು ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಬನ್ನಿ ಪೂಜಾ ವಿಧಾನ ನೋಡೋಣಂತೆ. ಪೀಠದ ಮೇಲೆ ವಸ್ತ್ರವನ್ನು ಹಾಕಿಕೊಂಡಿದ್ದೇನೆ. ಅದ್ರ ಮೇಲೆ ನಾನು ಗಣೇಶ ಹಾಗೆ ಲಕ್ಷ್ಮಿಯ ಫೋಟೋವನ್ನು ಇಟ್ಟಿದ್ದೇನೆ. ಹೂಗಳಿಂದ ಅಲಂಕಾರ ಮಾಡ್ಕೊಂಡಿದ್ದೇನೆ. ಹಾಗೆ ಪಕ್ಕದಲ್ಲಿ ನೋಡ್ತಾ ಇರ್ಬೋದು ಪುಸ್ತಕಗಳನ್ನು ಸಹ ಇಟ್ಟಿದ್ದೇನೆ. ಅದರಲ್ಲಿ ನೀವು ವರಮಹಾಲಕ್ಷ್ಮಿಯ ಒಂದು ಕಥೆಯ ಪುಸ್ತಕವನ್ನು ಸಹ ಇರಬೇಕು. ನಾನು ಅದನ್ನು ಮರ್ತು ಬಿಟ್ಟಿದ್ದೇನೆ, ಆದರೆ ನೀವು ಇರಿ. ಹಾಗೆ ನೀವು ಒಂದು ಕಪ್ಪಲ್ಲಿ ನೀವು ನೋಡ್ತಾ ಇರ್ಬೋದು ಲಕ್ಷ್ಮಿಗೆ ಇಷ್ಟವಾದ ಎಲ್ಲ ವಸ್ತುಗಳನ್ನು ಅದರೊಳಗೆ ಹಾಕಿನೇ ಇಟ್ಟಿದ್ದೇನೆ. ಮತ್ತು ಒಂದು ಪ್ಲೇಟ್ ಮೇಲೆ ಅಕ್ಕಿ ಹಾಕಿ ಅದರ ಮೇಲೆ ಶ್ರೀಮಂತ ಅಮ್ಮನವರ ಬೀಜಾಕ್ಷರ ಮಂತ್ರವನ್ನು ಬರೆದು ಅಕ್ಷತೆಯನ್ನು ಹಾಕಿ ಗಣೇಶ ಹಾಗೆ ಲಕ್ಷ್ಮಿಯ ಒಂದು ವಿಗ್ರಹವನ್ನು ಇಟ್ಟಿದ್ದೇನೆ. ಅದಕ್ಕೆ ಅದರಲ್ಲಿ ಗೆಜ್ಜೆ ವಸ್ತ್ರ ಹಾಕಿದ್ದೇನೆ, ಹೂಗಳಿಂದ ಅಲಂಕಾರ ಮಾಡ್ಕೊಂಡಿದ್ದೇನೆ. ಹಾಗೆ ಒಂದು ಸರವನ್ನು ಸಹ ನೀವು ಹಾಕ್ಬೋದು. ಹಾಗೆ ಒಂದು ಪ್ಲೇಟನ್ನು ಇಟ್ಟಿದ್ದೇನೆ, ಅದು ಕುಂಕುಮಾರ್ಚನೆ ಮಾಡಲಿಕ್ಕೋಸ್ಕರ ಅಂತ ಒಂದು ಪುಟ್ಟದಾಗಿ ಒಂದು ಪ್ಲೇಟನ್ನು ಇಟ್ಟಿದ್ದೇನೆ. ಹಾಗೆ ಕೆಂಪಾರತಿಯನ್ನು ಸಹ ನಾನು ಸಿದ್ಧತೆ ಮಾಡಿಕೊಂಡಿದ್ದೇನೆ. ಹಾಗೆ ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೆಗೆದುಕೊಂಡಿರುವಂಥ ಒಂದು ಬ್ಲೌಸ್ ಪೀಸ್ ಅಥವಾ ಸೀರೆಯನ್ನು ಮಡಚಿಕೊಂಡು ಅದು ಫೋಟೋ ಮುಂಭಾಗದಲ್ಲಿ ಅದನ್ನು ಇರಬಹುದು. ಹಾಗೆ ಒಂದು ಡಜನ್ ಬಳೆ, ಒಂದು ಕೈಗೆ 6 ಮತ್ತೊಂದು ಕೈಗೆ 5 ಥರ ಅಂತಲೂ ಎರಡು ಕಡೆ ಲಕ್ಷ್ಮಿ ವಿಗ್ರಹದ ಮುಂದೆ ಎರಡು ಕಡೆ ನೀವು ಇಟ್ಟು ಪೂಜೆ ಮಾಡ್ಕೋಬಹುದು. ಹಾಗೆಯೇ ತಾಂಬೂಲ, ಹಾಗೆ ನಾನು ಪ್ರಸಾದಕ್ಕೆ ಅಂತ ಅಕ್ಕಿ ಪಾಯಸವನ್ನು ಮಾಡಿದ್ದೇನೆ, ಅದನ್ನೇ ಇಟ್ಟಿದ್ದೇನೆ. ಹಾಗೆಯೇ ಒಂದು ಕೆಂಪಾರತಿ, ಕೆಂಪು ನೀರಿನ ಆರತಿ ಸಹ ಸಿದ್ಧತೆ ಮಾಡಿಕೊಂಡು ಇಟ್ಟಿರಿ. ಹಾಗೆ ಒಂದು ತೆಂಗಿನಕಾಯನ್ನು ನೀವು ಸಂಕಲ್ಪ ಮಾಡಿಕೊಂಡು ಪಕ್ಕದಲ್ಲಿ ಇಟ್ಟಿರಬೇಕು. ಲಕ್ಷ್ಮೀ ಫೋಟೋಗೆ ನೀವು ಹೂಗಳಿಂದ ಹಾಗೆ ಬಳೆಯ ಹಾರದಿಂದ, ಅರಿಶಿನ ಕೊಂಬಿನ ಮಾಡುವಂಥ ಹಾರ, ಬೆಟ್ಟದ ನೆಲ್ಲಿಕಾಯಿ ಹಾರ ಎಲ್ಲದರಿಂದ ಸಹ ನೀವು ಅಲಂಕಾರ ಮಾಡ್ಕೋಬೋದು. ಎರಡು ದೀಪವನ್ನು ಹಚ್ಚಿಟ್ಟಿದ್ದೇನೆ. ತೀರ್ಥವನ್ನು ಸಹ ನಾವು ಸಿದ್ಧತೆ ಮಾಡ್ಕೋಬೇಕು. ಹಾಗೆ ಬಾಗನ ಅಂತ ಸಹ ಇರಬೇಕು, ವಾಯು ಬಾಗಿನ ಅಥವಾ ಒಂದು ಮರ್ಲಕ್ಕಿ ಎರಡು ಸಹ ಒಂದೇ, ಅದನ್ನು ನೀವು ಒಂದು ಸಿದ್ಧತೆ ಮಾಡ್ಕೋಬೇಕು. ಅದನ್ನು ಸಿದ್ಧತೆ ಮಾಡಿಕೊಂಡು ಫೋಟೋ ಇಟ್ಟು ಪೂಜೆ ಮಾಡುವುದಾದ್ರೆ ಸಹ ನೀವು ಅದನ್ನು ಇರಬೇಕು. ಹಾಗೆ ಕಳಸ ಇಟ್ಟು ಪೂಜೆ ಮಾಡುವುದಾದ್ರೆ ಸಹ ಅದನ್ನು ಇಟ್ಟು ನಾವು ಪೂಜೆ ಮಾಡಬೇಕು ಬೇಕಾಗುತ್ತದೆ. ಅದನ್ನು ನಂತರದಲ್ಲಿ ನಿಮ್ಮ ಒಂದು 10 ಜನರಿಗೆ ಅದನ್ನು ಕೊಡಬೇಕು.
ಇಷ್ಟು ದಿವಸ ಅದನ್ನು ಮಾಡ್ಕೊಂಡಿದ್ದ ನಂತರ ಉದ್ದಿನ ಕಡ್ಡಿಯನ್ನು ಬೆಳಗ್ಗೆ ಧೂಪವನ್ನು ಹಾಕಬೇಕು. ಸಾಂಬ್ರಾಣಿ ಧೂಪವನ್ನು ಹಾಕಿ ಎಲ್ಲ ಕಡೆಗೆ ನೀವು ಅದನ್ನು ತೋರಿಸ್ಕೊಂಡು ದೇವ್ರ ಮನೆಗೆ ತಂದು ಇಡಬೇಕು. ಹಾಗೆ ಮತ್ತೊಂದು ವಿಷಯ ಇದ್ದರೆ ನಾನು ಒಂದು ಮರ್ತು ಬಿಟ್ಟಿದ್ದೇನೆ. ಏನಪ್ಪ ಅನ್ನೋದಾದರೆ, ಕಾಮಾಕ್ಷಿ ದೀಪ ಇದ್ದರೆ ಅದಕ್ಕೆ ನೀವು ಮೂರು ರೀತಿಯ ಎಣ್ಣೆ, ಅಂದರೆ ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ತುಪ್ಪ, ಇಲ್ಲವಾದರೆ ಒಂದು ಕೊಬ್ಬರಿ ಎಣ್ಣೆನೇ ಹಾಕಿ ನೀವು ಅಖಂಡ ದೀಪಾರಾಧನೆ ಮಾಡಬೇಕು. ಒಂದು ದಿನಗಳ ಪೂರ್ತಿ ನೀವು ಅಖಂಡ ದೀಪಾರಾಧನೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹಾಗೆ ಕಳಸ ಸಹ ನಾನು ಇದರಲ್ಲಿ ಮರ್ತು ಬಿಟ್ಟಿದ್ದೇನೆ. ಕಳಸದ ಆರತಿ ಸಹ ನಾವು ಅದನ್ನು ಸಿದ್ಧತೆ ಮಾಡ್ಕೋಬೇಕು. ಕಳಸದ ಆರತಿಯನ್ನು ಸಿದ್ಧತೆ ಮಾಡಿಕೊಂಡು ಅದನ್ನು ಪಕ್ಕದಲ್ಲಿ ಇಟ್ಟಿರಿ. ಬೆಳಗ್ಗೆ ನೀವು ಪೂಜೆ ಅಂದರೆ ನೀವು ಸಾಂಬ್ರಾಣಿ ಧೂಪ ಹಾಕಿದ ನಂತರ ಅಷ್ಟೋತ್ತರನ ಒಂದು ಮಾಡಿಕೊಂಡು ಕಾಯಿನ ಒಡೆದು ಪೂಜೆಯೆಲ್ಲ ಹಾಕಿದ ನಂತರ ನೀವು ಕಳಸವನ್ನು ಬೆಳಗಬೇಕು. ಕಳಸವನ್ನು ಬೆಳಗಿದ ನಂತರ ಅಕ್ಷತೆಯನ್ನು ಹಾಕಿ ಪೂಜೆನ ಸಮಾಪ್ತಿ ಮಾಡ್ಕೊಳ್ಳಿ. ಹಾಗೆ ತೀರ್ಥವನ್ನು ಸಹ ಪ್ರೋಕ್ಷಣೆ ಮಾಡಬೇಕು. ಇಷ್ಟು ಬೆಳಗ್ಗೆ ಪೂಜೆ ಮಾಡಬೇಕಾಗಿರುವಂಥದ್ದು. ಹಾಗೆ ಸಂಜೆ ಸಮಯದಲ್ಲಿ ನೀವು ದೀಪ ಎಲ್ಲ ಹಚ್ಚುವಾಗ ನೀವು ಮತ್ತೊಂದು ಸಲ ಕಳಸವನ್ನು ಬೆಳಗ್ಗೆ ದೀಪವನ್ನು ಹಚ್ಕೊಂಡು ನೀವು ಒಂದು ಲಲಿತಾ ಸಹಸ್ರನಾಮ, ತ್ರಿಶತಿ ನಾಮಾವಳಿ, ಶ್ರೀ ಸೂಕ್ತ, ಕನಕಧಾರ ಸ್ತೋತ್ರ ಅಷ್ಟನ್ನು ಓದ್ಕೋಬೇಕು. ಹಾಗೆ ಸಂಜೆ ರಾತ್ರಿ ವಿಸರ್ಜನೆ ಮಾಡುವಂಥ ಸಮಯದಲ್ಲಿ ಸಹ ನೀವು ಕುಂಕುಮವನ್ನು ಕೊಟ್ಟಿದ ನಂತರ ನೀವು ಕಳಸವನ್ನು ಬೆಳಗ್ಗೆ ಕೆಂಪಾರತಿ ಮಾಡಿಕೊಂಡು ನಂತರದಲ್ಲಿ ನಾವು ಇದನ್ನು ವಿಸರ್ಜನೆ ಮಾಡಬೇಕು. ಯಾವ ದಿನ ವಿಸರ್ಜನೆ ಮಾಡಬೇಕಂತ ಸಹ ತಿಳಿಸ್ಕೊಡ್ತೀನಿ. ಯಾಕೆ ಅನ್ನೋದಾದರೆ ನಮಗೆ 9ನೇ ತಾರೀಕಿಗೆ ಒಂದು ನೂಲು ಹುಣ್ಣಿಮೆ ಬಂದಿದೆ. ಅದರಿಂದ ಹುಣ್ಣಿಮೆ ಆಗಿರೋದ್ರಿಂದ ನಾವು ಯಾವಾಗ ವಿಸರ್ಜನೆ ಮಾಡಬೇಕು ಅಂತ ಸ್ವಲ್ಪ ತಿಳ್ಕೊಂಡು ಒಂದು ವಿಸರ್ಜನೆ ಮಾಡುವುದು ತುಂಬಾ ಸೂಕ್ತವಾಗಿರುವಂಥದ್ದು. ಹಾಗೆ ಶುಕ್ರ ಗೌರಿ, ಹಾಗೆ ವರಮಹಾಲಕ್ಷ್ಮಿ, ಹಾಗೆ ವೈಭವಲಕ್ಷ್ಮಿ ಪೂಜೆ ವನದಿನ ಬರುತ್ತದೆ. ಅದು ಸಹ ನಾವು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಒಂದು ನಂತರದ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ವಲ್ಪ ತಡವಾಯಿತು, ದಯವಿಟ್ಟು ಕ್ಷಮಿಸಿ. ಸೊ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.